ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ನೋಡ್ರಿ, ಮಕ್ಕಳಿಗೋಸ್ಕರ ಮಾಡಿರುವಂತಹ ಚಾಕ್ಲೇಟ್ ಕೇಕನ್ನು ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಬರೀ 3 biscuit, hide and seek bourbon ಬಿಸ್ಕೆಟನ್ನು ತಗೊಂಡು ಪೌಡರ್ ಮಾಡಿ ಮಾಡಿರುವಂತಹ ಕೇಕ್ ಇದು. ಸೊ ಮಿಕ್ಸಿ ಜಾರ್ ಒಳಗೆ ನೀವು ಅವನು 3 ಬಿಸ್ಕೆಟನ್ನು ಹಾಕಿ ಪೌಡರ್ ಮಾಡ್ಕೊರಿ. ಅದ್ರೊಳಗೆ 2 ಚಮಚದಷ್ಟು ನಾನು ಸಕ್ಕರೆ ಪುಡಿ ಹಾಕ್ಕೊಂಡಿನಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಂಡಿನಿ. ಆಮೇಲೆ ಒಂದು ಚಿಟಿಕಿದಷ್ಟು, ಭಾಳ ಅಂದ್ರೆ ಭಾಳ ಕಮ್ಮಿದಷ್ಟು ಸ್ವಲ್ಪ ಅಡುಗೆ ಮಾಡೋ ಸೋಡಾ ಹಾಕ್ಕೊಂಡಿನಿ. ಈ ಕೇಕ್ ಮಾಡೋಕೆ ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹತ್ತಾವ. ಆಮೇಲೆ ನೋಡ್ರಿ, ನಾನು ಬೆಣ್ಣಿನ ಚಂದಾಗಿ ಅಮೂಲ್ ಬಟ್ರನ್ನು ಕರಗಿಸಿ ಹಾಕ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪನ ಹಾಲು ಹಾಕ್ಕೊಂಡು ಈ ಬ್ಯಾಟರನ್ನು ನೀವು ರೆಡಿ ಮಾಡ್ಕೋಬೇಕು. ಇದ್ರೊಳಗೆ ಎಗ್ ಹಾಕಿಲ್ಲ, ಏನೂ ಇಲ್ಲ. ಭಾಳ ಅಂದ್ರೆ ಭಾಳ ಟೇಸ್ಟಿ ಕೇಕ್ ಆಗ್ತೈತಿ. ನೋಡ್ರಿ, ಇಲ್ಲಿ ಒಂದು ನಾನು ಕೇಕದ ಬೌಲ್ ತೊಗೊಂಡು ಕೆಳಗೆ ಅದಕ್ಕೆ ಒಂದು ಬಟರ್ ಪೇಪರ್ ಹಾಕೀನಿ. ಬಟರ್ ಪೇಪರ್ ಹಾಕಿ ಅದಕ್ಕೆ ಚಂದಾಗಿ ನಾವು ಎಲ್ಲ ಕಡೆಯಿಂದ ಬಟರನ್ನು ಅಪ್ಲೈ ಮಾಡಿಕೊಂಡು ಅದು ನಾವೇನು ಬ್ಯಾಟರ್ ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಇದು ಮಾಲ್ಡ್ ಒಳಗೆ ಹಾಕ್ಕೊಂಡು ಚೆಂದಾಗೆ ಸೆಟ್ ಮಾಡಿಡಬೇಕು. ಸೊ ಇದೆಲ್ಲ ಸೆಟ್ ಆಗೋತನ ನಾವು ಏನು ಮಾಡಬೇಕು, ಒಂದು ಬೊಗಣಿ ಒಳಗೆ ಒಂದು ಬಟ್ಲ ಡಬ್ಬ ಹಾಕಿ ಅದನ್ನು ಒಂದು 10ರಿಂದ 15 ನಿಮಿಷ ಬಿಸಿ ಮಾಡೋಕೆ ಇಟ್ಟಿರಬೇಕು. ಸೊ ಆಲ್ರೆಡಿ ಇದು ಪ್ರೀ ಹೀಟ್ ಆಯ್ತಂದ್ರೆ ಕೇಕ್ ಮಸ್ತ್ ಬರ್ತೈತಿ. ಸೊ ಆಲ್ರೆಡಿ ನಾನು ಇಟ್ಟಿದ್ದೆ. ಸೊ ಆಲ್ರೆಡಿ ಅದು ಬಿಸಿ ಆಗಿದ್ಮೇಲೆ ಇದೇನು ಮಾಲ್ಡ್ ಐತಲ್ಲ ಅದ್ರ ಮೇಲೆ ಇಟ್ಟು ಒಂದು ಫುಲ್ ಟೈಟ್ ಅಂದ್ರೆ ಫುಲ್ ಏನು ಹವಾ ಹೋಗ್ಲಾರ್ದಂಗೆ ಒಂದು ಮ್ಯಾಲೆ ಮುಚ್ಚಳ ಮುಚ್ಚಿ ಬರೋಬ್ಬರಿ ಒಂದು ಅರ್ಧ ತಾಸದಷ್ಟು ಲೋ ಫ್ಲೇಮ್ನಾಗ ನೀವು ಇದನ್ನು ಬೇಯಿಸಿದ್ರಂದ್ರೆ ನಮ್ದು ಕೇಕ್ ರೆಡಿ ಆಗಿಬಿಡ್ತೈತಿ. ಸ್ನೇಹಿತರೆ, ಭಾಳ ಸರಳ, ಬರೀ ಒಂದಿಷ್ಟು ಬಿಸ್ಕೆಟ್ಸ್ ಯೂಸ್ ಮಾಡಿಕೊಂಡು ಮಾಡಿರುವಂತಹ ಕೇಕ್ ಇದು. ಸೊ ನೋಡ್ರಿ, ಎಷ್ಟು ಚೆಂದಾಗಿ ಬೇಕಾಗೈತಿ ನಮ್ಮ ಕೇಕ್, ಪರ್ಫೆಕ್ಟಾಗಿ ಕೇಕ್ ರೆಡಿ ಆಗೈತಿ. ನೋಡ್ರಿ, ನಾನು ಚಾಕುದಿಂದ ಸೈಡ್ಸ್ ಎಲ್ಲ ತಕ್ಕೊಂಡು ಇಲ್ಲೇ ಇದನ್ನು ಡಬ್ಬ ಹಾಕ್ಕೊಂಡಿನಿ. ಅದಾದಮೇಲೆ ಬಟರ್ ಪೇಪರ್ ಏನು ಹಾಕಿದ್ವಲ್ಲ ಅದನ್ನು ತಕ್ಕೊಂಡ್ಮೇಲೆ ನೋಡ್ರಿ, ಮಸ್ತ್ ಸ್ಪಾಂಜಿ ಫ್ಲಫಿ ಕೇಕ್ ನಮ್ದು ರೆಡಿ ಆಗಿಬಿಟ್ಟೈತಿ. ಸೊ ಇದನ್ನ ಇನ್ನೊಂದು ಸ್ವಲ್ಪ ಟೇಸ್ಟಿ ಮಾಡೋ ಸಲುವಾಗಿ ಏನು ಮಾಡೋದು, ನಾನು ಡ್ರೈ ಫ್ರೂಟ್ಸ್ ಇರುವಂತಹದ್ದು ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೆ. ಅದನ್ನು ಸ್ವಲ್ಪ ಮೆಲ್ಟ್ ಮಾಡಿಕೊಂಡು ಅದನ್ನೇ ಈ ಕೇಕ್ ಮೇಲೆ ಹಾಕೊಳತ್ತೀನಿ. ಸೊ ಅರ್ಜೆಂಟ್ ಬೇಸಿಸ್ನಾಗ ನೀವು ಹೊರಗೆ ಹೋಗಿ ಕೇಕ್ ತರೋ ಅವಶ್ಯಕತೆಯೇ ಇಲ್ಲ. ಮನೆ ಒಳಗನ ಇದ್ದದ್ದು ಬಿಸ್ಕಿಟ್ ಅಂತಂದ್ರೆ ಚಾಕ್ಲೇಟ್ ಬಿಸ್ಕಿಟ್ ಅಥವಾ ನಿಮ್ಗೆ ಮಕ್ಳಿಗೆ ಯಾವ ಬಿಸ್ಕಿಟ್ ಇಷ್ಟಪಡ್ತಾರಲ್ಲ ಆ ಬಿಸ್ಕಿಟನ್ನು ಯೂಸ್ ಮಾಡಿಕೊಂಡು ನೀವು ಈ ರೀತಿ ಕೇಕ್ ಮಾಡಿದ್ರಂದ್ರೆ ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ನಾನು ಅದನ್ನು ಏನು ಚಾಕ್ಲೇಟ್ ಎಲ್ಲ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೇನೆ ಅಲ್ಲ ಫುಲ್ ಕೇಕಿಗೆ ಕವರ್ ಮಾಡ್ಕೊಂಡಿನಿ. ಆಮೇಲೆ ಮ್ಯಾಲೆ ಸ್ವಲ್ಪ ಗಾರ್ನಿಷಿಂಗ್ ಅಂತ ಹೇಳಿ ನಾನು ಜೇಮ್ಸ್ ತೊಗೊಂಬಂದಿದ್ದೆ. ಸೊ ಜೇಮ್ಸಿಂದನ ಆ ಕೇಕ್ ಡೆಕೋರೇಷನ್ ಮಾಡಿದ್ದೆ. ಸೊ ಸ್ನೇಹಿತರೆ ನೋಡ್ರಿ, ನೀವು ಈ ರೀತಿ ಕೇಕ್ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ನೋಡ್ರಿ, ಭಾಳ ಟೇಸ್ಟಿಯಾಗಿತ್ತು, ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಅಗದಿ ಝಟ್ಪಟ್ ಫಾಸ್ಟಾಗಿ ಮಾಡುವಂತಹ ಕೇಕ್, ಯಾವುದು ಜಾಸ್ತಿ ಐಟಮ್ ಹತ್ತಂಗಿಲ್ಲ, ಆಮೇಲೆ ಕೆಡತೈತಿ ಅನ್ನೋ ಟೆನ್ಷನನ ಇಲ್ಲ. 100% ಈ ಕೇಕ್ ಪರ್ಫೆಕ್ಟ್ ಆಗೇನ ಬರ್ತೈತಿ. ಹೋಪ್ ಸೊ ನೀವು ನಿಮ್ಮ ಮನೆಯೊಳಗೆ ಈ ಕೇಕ್ ಟ್ರೈ ಮಾಡ್ತೀರಿ ಅಂತ ಅನ್ಕೋತೀನಿ. ಮಕ್ಕಳಿಗೆ ಮಾಡಿಕೊಡ್ರಿ ಅಥವಾ ದೊಡ್ಡವ್ರಿಗೆ ಮಾಡಿಕೊಡ್ರಿ, ನೀವು ಮಾಡಿ ಟೇಸ್ಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.